ಇವತ್ ನಾನು ತಿಳಿಸ್ಕೊಡ್ತಿರೋದು ತುಂಬಾನೇ ಶಕ್ತಿಯುತವಾದ ಒಂದು ದೇವಸ್ಥಾನದ ಬಗ್ಗೆ. ಇದು ಶಿವಮೊಗ್ಗದ ಸಾಗರ ಅಲ್ಲಿ ಲೊಕೇಟ್ ಆಗಿದೆ. ಜೋಗ್ ಫಾಲ್ಸ್ ಇಂದ 14 ಕಿಲೋಮೀಟರ್ ಅಲ್ಲಿರೋ ಈ ದೇವಸ್ಥಾನದಲ್ಲಿ ನೀವು ಏನೇ ಬೇಡ್ಕೊಂಡ್ರು ಖಂಡಿತ ನೆರವೇರುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಈ ದೇವಸ್ಥಾನದ ಮೂಲ ದೇವರು ಪದ್ಮಾವತಿ ದೇವಿ. ಹಾಗೆ ಇಲ್ಲಿ ನಿಮ್ಗೆ ಮೂಲ ದೇವರು ಮತ್ತೆ ಮೂರ್ತಿ ದೇವರು ಅಂತ ಎರಡು ಜಾಗದಲ್ಲಿ ಪದ್ಮಾವತಿ ದೇವರ ದರ್ಶನ ಆಗುತ್ತೆ. ಬಳೆ ಪದ್ಮಾವತಿ ದೇವಿ ಅಂತಾನೆ ಈ ದೇವಸ್ಥಾನ ಪ್ರಖ್ಯಾತಿ. ಯಾಕಂದ್ರೆ ನೀವಿಲ್ಲಿ ನಿಮ್ಮ ಏನೇ ಕಷ್ಟ ಇದ್ರು ಬಳೆ ಹರಕೆ ಮಾಡ್ಕೊಂಡ್ರೆ ಅದು ಖಂಡಿತ ಸಾಲ್ವ್ ಆಗುತ್ತೆ ಅನ್ನೋ ಒಂದು ಅಪಾರವಾದ ನಂಬಿಕೆ ಇದೆ. ಪರ್ಸನಲಿ ನಂಗಿಲ್ಲಿ ತುಂಬಾನೇ ಪಾಸಿಟಿವ್ ಎಕ್ಸ್ಪೀರಿಯನ್ಸ್ ಆಗಿದೆ. ಮೂಲ ದೇವರು ಹುತ್ತದ ರೂಪದಲ್ಲಿ ದರ್ಶನ ಆಗುತ್ತೆ. ಇಲ್ಲಿ ಯಾವುದೇ ಸರ್ಪದೋಷ ಇದ್ರು ನಾಗದೇವರು ಹಾಗೆ ನಾಗ ಪ್ರದಕ್ಷಿಣೆ ಮಾಡಿದ್ರೆ ಎಲ್ಲ ನಿವಾರಣೆ ಆಗುತ್ತೆ ಅಂತ ಬಲವಾದ ನಂಬಿಕೆ ಇದೆ. ಇಲ್ಲಿನ ಇನ್ನೊಂದು ಮುಖ್ಯ ದೇವರು ಭೂತರಾಜ. ಇಲ್ಲಿನ ಕಾವಲುಗಾರ ಅಂತಾನೆ ಇವನ್ನ ಕರೀತಾರೆ. ನಿಮ್ಗೆ ಯಾವುದೇ ರೀತಿ ಕೋರ್ಟ್ ಸಮಸ್ಯೆ ಹಾಗೆ ಹಣದ ಸಮಸ್ಯೆ ಇದೆ, ಭೂತರಾಜನಿಗೆ ಕುಂಬಳಕಾಯಿ ಹರಕೆ ಅರ್ಪಿಸಿದ್ರೆ ಬೇಗ ಸಾಲ್ವ್ ಆಗುತ್ತೆ ಅನ್ನೋ ಒಂದು ಪ್ರತೀತಿ ಇದೆ. ನೀವು ಜೋಗ್ ಫಾಲ್ಸ್ ಅಥವಾ ಶಿವಮೊಗ್ಗ ಕಡೆ ಇದ್ರೆ ಅಥವಾ ಹೋದ್ರೆ ಈ ಒಂದು ಪವರ್ಫುಲ್ ಜಾಗನ ಖಂಡಿತ ಮಿಸ್ ಮಾಡದೆ ವಿಸಿಟ್ ಮಾಡಿ. ನಿಮ್ಮ ಎಕ್ಸ್ಪೀರಿಯನ್ಸ್ ನನಗೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಯಾರಿಗೆಲ್ಲ ಯೂಸ್ ಆಗುತ್ತೆ ಈ ವಿಡಿಯೋನ ಸೇವ್ ಅಂಡ್ ಶೇರ್ ಮಾಡ್ಬಿಟ್ಟು ನನ್ನ ಪೇಜ್ ನ ಫಾಲೋ ಮಾಡಿ.